1986ರ ಸಂವತ್ಸರದೊಳ್ ಸ್ಥಾಪಿತ ಶಾಲೆ ಶ್ರೀ ಶಂಕರಪ್ಪ ಈರಪ್ಪ ಆದರಗಿ ಸರ್ಕಾರಿ ಪ್ರೌಢಶಾಲೆ. ಈ ಸಂಸ್ಥೆಯೊಳ್ ಈ ಸೊಂದು ವರ್ಷ ದಿವಸ ಸಹಸ್ರ ಸಹಸ್ರ ವಿದ್ಯಾರ್ಥಿಗಳಂ ವಿದ್ಯಾರ್ಜನೆಗೈದಪರ್. ನಾಡಿನ, ದೇಶದ, ವಿಶ್ವದ ಮೂಲೆ ಮೂಲೆಯೊಳ್ ಪಸರಿಪರ್. ಇವರೆಲ್ಲರ್ ವಿದ್ಯಾಶಾಲೆಗೆ ಕಸವರ ನಿಧಿಯಂತೆ ಶೋಭಿಪರ್. ಇಂತಿಪ್ಪ ಈ ಶಾಲೆಯು ಈ ಸಂವತ್ಸರದೊಳ್ ಚರಿಸಿದ ಕಾಲಗತಿಯಂ ವರದಿ ರೂಪದೊಳ್ ಈ ಸಭೆಯೊಳ್ ಮಂಡಿಪೆನು. ಇನ್ನು ಮೇಲೆ ಹಳೆಗನ್ನಡ ಹೊಸಗನ್ನಡ ಭಾಷೆ. ಈ ವರ್ಷದ ಇಲಾಖಾ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ಕುಮಾರಿ ಲಕ್ಷ್ಮೀ ದಂಡಿನ್ ಎಂಬ ವಿದ್ಯಾರ್ಥಿನಿ ತಾಲೂಕಾ ಮಟ್ಟದ 3000 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಹಾಗೆ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಕ್ವಿಜ್ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ನಿಂಗರಾಜ್ ಯಾದವಾಡ್ ಹಾಗೂ ವಿನೋದ ಭಟ್ಕುರ್ಕಿ ಇವರು ದ್ವಿತೀಯ ಸ್ಥಾನವನ್ನು ಹಾಗೂ ಗಜಲ್ ಸ್ಪರ್ಧೆಯಲ್ಲಿ ಶಾಯಿನಾ ಮುಲ್ಲಾ ಇವರು ತೃತೀಯ ಸ್ಥಾನ ಪಡೆದದ್ದು ಗೌರವದ ದ್ಯೋತಕವಾಗಿದೆ. ಇನ್ನು ಕಳೆದ ವರ್ಷದ SSLC ಪರೀಕ್ಷೆಯಲ್ಲಿ ಮಾನಸಿ ಹಂಪಿಹೊಳಿ ಹಾಗೂ ಸಕ್ಕುಬಾಯಿ ವಾಲಿಕಾರ್ ಎಂಬ ವಿದ್ಯಾರ್ಥಿನಿಯರು ಕನ್ನಡ ಭಾಷೆಯ ವಿಷಯದಲ್ಲಿ 125ಕ್ಕೆ 125 ಅಂಕ ಪಡೆದದ್ದು ಸಂತಸದ ಸಂಗತಿಯಾಗಿದೆ. ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ವಿಶೇಷ ಕಾಳಜಿ ವಹಿಸಿ ನಡೆಸಿದ ಟ್ಯಾಲೆಂಟ್ ಸರ್ಚ್ ಪರೀಕ್ಷೆಯಲ್ಲಿ ಪವಿತ್ರ ಅವರಾದಿ, ಉಮಾ ಯಾದವಾಡ್, ವಿನೋದ ಭಟ್ಕುರ್ಕಿ ಈ ವಿದ್ಯಾರ್ಥಿನಿಯರು ಜಿಲ್ಲಾ ಮಟ್ಟದ ಹಂತಕ್ಕೆ ಆಯ್ಕೆಯಾಗಿದ್ದು ಸಂತಸ ತಂದ ಸಂಗತಿಯಾಗಿದೆ. ದಿನಾಂಕ 13-12-24ರಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ಜರುಗಿದ ಅಧಿವೇಶನಕ್ಕೆ ನಮ್ಮ ಶಾಸಕರ ಸಹಕಾರದೊಂದಿಗೆ ನಮ್ಮ ವಿದ್ಯಾರ್ಥಿಗಳು ತೆರಳಿ ಆ ಅಧಿವೇಶನದ ಕಲಾಪವನ್ನು ವೀಕ್ಷಿಸಿದ್ದು ಇಲ್ಲಿ ಸ್ಮರಣೀಯ ಸಂಗತಿಯಾಗಿದೆ. ಇಕೋ ಕ್ಲಬ್ ವತಿಯಿಂದ ರಂಗೋಲಿ, ಚಿತ್ರಕಲೆ ಸ್ಪರ್ಧೆಗಳನ್ನು ಜರುಗಿಸಲಾಗಿದೆ. ಮಕ್ಕಳ ಜ್ಞಾನಾಭಿವೃದ್ಧಿಗಾಗಿ ಇಡೀ ವರ್ಷ ನಾವು ಅನೇಕ ರಸಪ್ರಶ್ನೆಯ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. 14-11-24ರಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ಅನೇಕ ಮನರಂಜನಾತ್ಮಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. 21-12-24ರಂದು ವಿಜ್ಞಾನ ವಿಷಯದ ಚಿತ್ರಗಳ ರಂಗೋಲಿ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿ ಯಶಸ್ವಿಗೊಳಿಸಲಾಯಿತು. ಹೀಗೆ ಹತ್ತು ಹಲವು ಗರಿಮೆಗಳೊಂದಿಗೆ ಈ ಶಾಲೆಯ ಓಟ ಇನ್ನಷ್ಟು ಮುನ್ನಡೀತಾ ಇದೆ. ಈ ಓಟಕ್ಕೆ ತಾವುಗಳ ಸಹಕಾರ ಇನ್ನೂ ಬಹಳಷ್ಟು ನಿರೀಕ್ಷೆಯಲ್ಲಿದ್ದೇವೆ ಎಂದು ಹೇಳುತ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದ.